Adhya newsಗೆ ಸ್ವಾಗತ. ಚನ್ನಗಿರಿ ತಾಲೂಕು ಕಾಂಗ್ರೆಸ್ ಪಕ್ಷದ ವತಿಯಿಂದ ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿ ಆಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿಯಾದ ಹಿರೇಮಠರವರು ಆಗಮಿಸಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಮ್ಮಿಕೊಳ್ಳಲಾದ ಪಾದಯಾತ್ರೆಗೆ ಚಾಲನೆ ನೀಡಿದರು.
ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ 120ನೆಯ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಎಲ್ಲ ನಾಯಕರು ಸೇರಿಕೊಂಡು ಆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕನಿಷ್ಠ 1 ಕಿಲೋಮೀಟರ್ ಗಾಂಧಿ ಜಯಂತಿಯ ಹುಟ್ಟುಹಬ್ಬದ ಒಂದು ಪ್ರಯುಕ್ತ 1 ಕಿಲೋಮೀಟರ್ ನಡಿಗೆಯನ್ನು ಮಾಡಿ ಎಲ್ಲ ಕಡೆ ಅದನ್ನು ಮಾಡ್ಬೇಕಂತೇಳಿ ಆದೇಶದ ಪ್ರಕಾರ ನಾನು ಇವತ್ತ ಚನ್ನಗಿರಿ ವಿಧಾನಸಭಾ ಕ್ಷೇತ್ರ ಇನ್ಚಾರ್ಜ್ ಹಾಕಿದ್ರಿಂದ ಇಲ್ಲಿ ಎಲ್ಲ ಮುಖಂಡರನ್ನ ಒಂದು ಒಡಗೂಡಿಸಿ ಅವರೊಂದಿಗೆ ಇವತ್ತು ಪಾದಯಾತ್ರೆಯನ್ನ ಮಾಡ್ತಾ ಇದ್ದೇವೆ. ಆ ಪಾದಯಾತ್ರೆಯಲ್ಲಿ ಗಾಂಧೀಜಿಯವರು ಯಾವ ರೀತಿ ನಡೆದುಕೊಂಡು ಬಂದರು, ಸ್ವಚ್ಛತೆಗೆ ಆದ್ಯತೆ ಕೊಟ್ಟಂತವ್ರು ಗಾಂಧೀಜಿಯವರು, ಅದನ್ನೆಲ್ಲ ನಾವು ಜನರಿಗೆ ತಿಳಿಸ್ತಾ ಇವತ್ತು ಅವ್ರು ಮಾಡಿದ ಸಾಧನೆಗಳನ್ನ, ನಮ್ಮ ಕಾರ್ಯಕ್ರಮಗಳನ್ನ, ಇವತ್ತು ಅವ್ರು ಹಾಕಿಕೊಟ್ಟ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ನಾವೆಲ್ಲ ಹೋಗಿದ್ದೇವೆ ಅನ್ನೋಂಥದ್ದನ್ನ ಜನರಿಗೆ ತಿಳಿಸುವಂತ ಪ್ರಯುಕ್ತ ಇವತ್ತ ನಾವೆಲ್ಲ ಸೇರಿದ್ದೇವೆ. ಆದ ಕಾರಣ ಇವತ್ತ ನಾವು 1 ಕಿಲೋಮೀಟರ್ ಪಾದಯಾತ್ರೆ ಮಾಡುವ ಮುಖಾಂತರ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರಿಗೆ ಒಂದು ಗೌರವವನ್ನು ಸಲ್ಲಿಸುವಂತ ಕೆಲಸವನ್ನ ನಾವು ವಿಪಕ್ಷ ಎಲ್ಲರೂ ಸೇರಿ ಮಾಡ್ಬೋದು, ವಿಪಕ್ಷ ಅಂತೇನಿಲ್ಲ. ಆದ್ರೆ ನಾವು ಇವತ್ತು ನಮ್ಮ ಪಕ್ಷದ ಆದೇಶ ಪ್ರಕಾರ ಮಾಡಕತ್ತೀವಿ. ನಾವೆಲ್ಲರಿಗೂ ಕೂಡ ನಮ್ಮ ಕಾರ್ಯ ಹಿರಿಯರು ಇನ್ವೈಟ್ ಮಾಡ್ರ, ಅದರಲ್ಲಿ ಎಲ್ಲರೂ ಕೂಡ ಪಾಲ್ಗೊಂಡು ಅವರ ಗಾಂಧೀಜಿಯವರ ಒಂದು ತತ್ವಗಳಿಗೆ.
ಸ್ವಾತಂತ್ರ್ಯ ಹೋರಾಟದ ಎಲ್ಲ ಹೋರಾಟಗಾರರಿಗೆ.
ವಂದೇ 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 ಭಾರತ್ ಮಾತಾ ಕಿ.
ಈಗ ಅವ್ರು ಬರ್ತಾರೆ, ಒಬ್ಬರಿಂದ ಒಬ್ಬೊಬ್ರು ಎರಡು ಲೈನ್ ಮಾಡೋಣ. ಬರ್ರಿ. ಮುಂದಕ್ಕೆ ಬರ. ಹಿಂದೆ ಬಾ.
ಪಂಚಾಯತ್.